ನಮಸ್ಕಾರ ಮಿತ್ರರೇ, ಇವತ್ತು ಶ್ರೀಲಂಕಾದ ಒಂದಷ್ಟು ಎಪಿಸೋಡ್ಗಳನ್ನು ನಾವು ಮಾಡಿದ್ದೀವಿ. ನಿಮಗೆ ಶ್ರೀಲಂಕಾದಿಂದ ಬಂದಂಥ ಒಂದು ನೇಟಿವ್ ಮಾವು, ಅಲ್ಲಿನ ಬಹಳ ವಿಖ್ಯಾತ ಮಾವು, ಪ್ರಖ್ಯಾತ ಮಾವು, ಅತ್ಯಂತ ಶ್ರೇಷ್ಠವಾದಂಥ ಮಾವುಗಳಲ್ಲಿ ಒಂದು ವಿಲಾಡ್ ಮ್ಯಾಂಗೋ ಅಂತ ಹೇಳುವಂಥದ್ದು. ರೆಡ್ ವಿಲಾಡ್ ಅಂತಲೂ ಕರಿಬೋದು. ವಿಲಾಡ್ ಅಂತ ಹೇಳುವಂಥದ್ದು ರೆಡ್ ಕಲರಲ್ಲಿ ಬರುವಂಥದ್ದು. ವಿಲಾಡಲ್ಲಿ ಎರಡು ಜಾತಿ ಬರ್ತದೆ, ಒಂದು ಸಣ್ಣ ಜಾತಿ ಹಣ್ಣು, ಒಂದು ದೊಡ್ಡ ಜಾತಿಯ ಹಣ್ಣು. ಆದರೆ ಹೆಚ್ಚು ಪ್ರಾಶಸ್ತ್ಯ ಬರುವಂಥದ್ದು ವಿಲಾಡಲ್ಲಿ ಸಣ್ಣ ಮಾವಿನ ಹಣ್ಣಿಗೆ. ನಾವಿವಾಗ ನಮ್ಮ ಜೂನಿಯರ್ ಜೊತೆಗೆ ಅದರ ಬಗ್ಗೆ ವಿವರಣೆಗಳನ್ನು ನಿಮಗೆ ತೋರಿಸ್ಕೊಳ್ಳಿಕ್ಕೆ ಇದ್ದೇವೆ. ಯಾವ ರೀತಿಯಾದ ಹಣ್ಣಿರ್ತದೆ ಅಂತ ಹೇಳುವಂಥದ್ದನ್ನು ನಾವು ಜೂನಿಯರ್ ಬಳಂಜ ಜೊತೆ ನಾನು ಅನಿಲ್ ಬಳಂಜ. ಇವತ್ತು ನಾವು ತೋರಿಸುವಂಥದ್ದು ಇದು ವಿಲಾಡ್ ಅಂತ ಹೇಳಿದ್ರೆ ಶ್ರೀಲಂಕಾದ ಶ್ರೇಷ್ಠವಾದಂಥ ಮಾವುಗಳಲ್ಲಿ ಒಂದು. ಇನ್ನೊಂದು ಏನಂದರೆ ಫ್ರೂಟ್ ಫ್ಲೈ ಅಟ್ಯಾಕ್ ಆಗದೇ ಇರುವಂಥ ಅಲ್ಲಿನ ಸಾಮಾನ್ಯ ಮಾವು ಅಂದರೆ ಅರೆಕಸಿ ಅಂತ ಹೇಳಿ ಕರಿಬೋದು. ನಮ್ಮಲ್ಲಿ ಕರ್ನಾಟಕದಲ್ಲಿ ಅಥವಾ ಕೇರಳದಲ್ಲಿ ಇರ್ಬೋದು, ಕುಟ್ಯಾಟೂರು, ನಂಬ್ಯಾರು, ಮೂರು ವರ್ಷದ ಮಾವು, ಗೋಮಾವು, ಹೀಗೆ ಸಾಕಷ್ಟು ತಳಿಗಳಿದಾವೆಲ್ಲ. ನೋಡೋದಕ್ಕೆ ಕಸಿ ಹಾಗೆ ಇರ್ತದೆ, ರುಚಿಯಲ್ಲಿ ಕಸಿ ಗಿಡ ಹಣ್ಣಿನ ಹಾಗೆ ಇರ್ತದೆ. ಆದರೆ ಇದು ಸ್ಥಳೀಯವಾಗಿ ಬೆಳೆಯುವಂಥ ಅತ್ಯುತ್ತಮ ಮಾವು. ನನ್ನ ಮಾವಿನ ಮಿತ್ರರು ಮನೋಹರ್ ಉಪಾಧ್ಯಾಯ ಅವರ ಅವರು ಇದರ ಬಗ್ಗೆ ಕೇಳಿದರು, ಅದನ್ನು ತರಬೇಕು ಅಂತೇಳಿ. ಹಾಗೆ ಇತ್ತೀಚೆಗೆ ಶ್ರೀಲಂಕಾ ಹೋಗಿ ಅಲ್ಲಿ ಹಣ್ಣನ್ನು ತಂದಿದ್ದೇವೆ. ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ನಾವು ಇದನ್ನು ಆಪರೇಷನ್ ಮಾಡಿ ನೋಡಬೇಕಾಗತ್ತೆ. ಖಂಡಿತವಾಗಿಯೂ ಕೂಡ ಹಣ್ಣು ಹೇಗಿದೆ ಅಂತ ಹೇಳುವಂಥದ್ದು. ಸುಮಾರು ನಾಲ್ಕು ದಿನ ಬ್ಯಾಗಿನಲ್ಲಿ ತಂದಿರೋದು. ಇದು ಏನಂದರೆ ಇದು ಆಫ್ ಸೀಸನ್ ಹಣ್ಣು, ಕೊನೆಯ ಹಣ್ಣಾಗಿದ್ದ ಕಾರಣ ತುಂಬ ಅಂದವಾಗಿರುವಂಥ ಹಣ್ಣಲ್ಲ. ಆದರೆ ಇದು ನಿಜವಾಗಿ ಬ್ಲಡ್ ರೆಡ್ ಬರ್ತದೆ. ಒಳ್ಳೆ ಬೆಳೆದ ಬಲಿತ ಕಾಯಿಗಳಾದರೆ ಒಳ್ಳೆ ಫುಲ್ ಬ್ಲಡ್ ರೆಡ್, ನಿಮ್ಮ ಮಿಯಾಜಾಕಿ ಹಣ್ಣು ಯಾವ ರೀತಿ ಬರ್ತದ ಅದೇ ರೀತಿ ಬರುವಂಥದ್ದು ಇದರ ವೈಚಿತ್ರ್ಯ. ಆಕರ್ಷಕ ಕೂಡ ಹಣ್ಣು ಇದು, ರುಚಿಕರವಾದಂಥ ಹಣ್ಣಂತೆ. ನೋಡೋಣ, ನಾವು ಇನ್ನಷ್ಟೇ ನೋಡಬೇಕು. ಯಾಕಂದರೆ ನಾನು ಹೇಳಿದಾಗೆ ಆಫ್ ಸೀಸನ್ನಲ್ಲಿ ಹಣ್ಣು ಎಷ್ಟೊಂದು ರುಚಿ ಇರುತ್ತೆ ನನಗೆ ಗೊತ್ತಿಲ್ಲ. ಬಟ್ ನಿಮ್ಮ ಜೊತೆಗೆ ನಾವಿದ್ದೇವೆ, ಅದನ್ನು ಹಣ್ಣನ್ನು ನೋಡೋಣಂತೆ. ನಾವು ಕೂಡ ವಿಲಾಡನ್ನು ಬೆಳೆಸೋ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಇವಾಗ ನಾವು ಅದನ್ನು ಕಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಎಷ್ಟೋ ಒಂದೇ ರೀತಿಯ ನಮ್ಮನ್ನು ಮಾವಿನ ಹಣ್ಣುಗಳೆಲ್ಲ ಫೈಬರ್ ಜಾಸ್ತಿ ಇರ್ತದೆ, ನಾರು ಜಾಸ್ತಿ ಇರ್ತದೆ. ಅದು ಸ್ಮೂತಾಗಿ ಚೂರಿ ಹಾಕಿದ ತಕ್ಷಣ ಇದು ಓಪನ್ ಆಗಿ ಬಿಡುವಷ್ಟು ಚೆನ್ನಾಗಿತ್ತು ಹಣ್ಣು. ಇದರ ಒಳಗಿನ ಪಲ್ಪ್ ಹೇಗಿದೆ ಅಂತ ಹೇಳುವಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ನೋಡಿ. ಯಾಕಂದರೆ ತುಂಬ ನಾರಿರುವ ಹಣ್ಣುಗಳಾದರೆ ನೀವು ಇದು ಚೂರಿ ಹಾಕೋದಕ್ಕೆ ಕಷ್ಟ ಆಗ್ತದೆ ನೋಡಿ. ಇದು ಎಂತಿಲ್ಲ, ಬರೇ ನಿಮ್ಮ ಮೈಸೂರು ಪಾಕ್ ಕಟ್ ಮಾಡಿದಾಗೆ ಇದನ್ನು ನೀವು ಕಟ್ ಮಾಡಿ ಬಿಡ್ಬೋದು ಭಾಳ ಸುಲಭವಾಗಿ. ಜಸ್ಟ್ ಒಂದು ಗೀಟ್ ಹಾಕಿದರೆ ಇದನ್ನು ತೆಗೆದು ಬಿಡ್ಬೋದು.
ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳುವಂಥದ್ದನ್ನು ಲೋಲಾಕ್ ಥರ ಭಾಳ ಸುಂದರವಾಗಿರುವಂಥದ್ದು, ಕಿವಿಯೋಲೆ ಥರ ಸುಂದರವಾಗಿ ಕಾಣಿಸ್ತದೆ ನೋಡಿ. ಫೈಬರ್ಲೆಸ್, ಒಂದು ರೀತಿಯ ಒಳ್ಳೆಯ ಪರಿಮಳ. ಯಾಕಂದರೆ ನಮ್ಮ ಕಸಿ ಮಾವುಗಳಿಗೆ ಸಾಕಷ್ಟು ಪರಿಮಳ ಇರೋದಿಲ್ಲ. ಈ ಅರೆ ಕಸಿಗಳಂತಂದರೆ ಅದರದ್ದೇ ಆದ ಪರಿಮಳ ಇರ್ತದೆ, ಅದರದ್ದೇ. ಬ ಸ್ವಲ್ಪ ಹೆದರಿಕೆ ಐತೆ, ಯಾಕಂದರೆ ಕಸ್ಟಮ್ಸಲ್ಲಿ ಏನಾದರೂ ಇದರ ಪರಿಮಳಕ್ಕೆ ಇನ್ನೇನಾದ್ರು ತೊಂದರೆ ಕೊಡ್ತಾರ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಹಣ್ಣು ಹಲವು ಇದೆ, ಹಾಗಾಗಿ ನಾವು ಅದನ್ನು ಹೇಳಿಬಿಟ್ಟೇ ತಂದಿದ್ದೀವಿ, ಏನು ತೊಂದರೆ ಇಲ್ಲ ಅಂತ ಹೇಳಿ ಕಸ್ಟಮ್ಸಲ್ಲಿ ಕೂಡ ಅಲ್ಲಿ ಅದನ್ನು ಆಫೀಸರ್ಸಲ್ಲಿ ನಾವು ಕೇಳಿಬಿಟ್ಟೇ ತಂದಿದ್ದೀವಿ, ಹಣ್ಣನ್ನು ತರ್ಬೋದು ಅಂತೇಳಿ ಲೀಗಲ್ ಆಗಿಯೇ ತಂದಿದ್ದೀವಿ. ಬ ಯಾವುದೇ ರೀತಿಯ ಭಯ ಬೇಡ, ನಿಮ್ಗೆ ತೋರಿಸ್ತಾ ಇದ್ದೀವಿ ಹಣ್ಣನ್ನು ಹೇಗಿದೆ ಅಂತ ಹೇಳುವಂಥದ್ದನ್ನು. ನಮ್ಮ ಮಾಸ್ಟರ್ ಬ್ಲಾಸ್ಟರ್ ಇದ್ದಾರೆ, ಅವ್ರ ಜೊತೆ ಕೇಳೋಣಂತೆ ಟೇಸ್ಟನ್ನು ಅವರೇ ನೇರವಾಗಿ, ಯಾಕಂದರೆ ಮಕ್ಕಳು ಇದ್ದದ್ದನ್ನು ಇದ್ದಾಗೆ ಹೇಳ್ತಾರೆ ಅಂತ ಹೇಳುವಂಥದ್ದೊಂದು ಭವಿಷ್ಯವಾಣಿ. ಇಲ್ಲಿ ನಿಮಗೆ ಫೈ ಇದು ಸಿಪ್ಪೆ ಸಹಿತ ಹಾಗೆ ಕೊಟ್ಬಿಡ್ತೀನಿ, ಹೇಗಿರುವಂಥ ಇದೆ ಅಂತ ಹೇಳುವಂಥದ್ದನ್ನು ರಿಸಲ್ಟ್ ಫಸ್ಟಿಗೆ ಅವನೇ ನೋಡಲಿ. ಯಾಕಂತಂದರೆ ಹುಳಿ ಇದ್ದರೆ ಚೆನ್ನಾಗಿಲ್ದಿದ್ರೆ ಅವನೇ ಹೇಳ್ಬಿಡಲಿ, ನಾನು ಯಾಕೆ ಸುಮ್ಮನೆ. ನೋಡೋಣ ಹೇಗಿದೆಯಾ ನೋಡೋಣ.
ತುಂಬ ಚೆನ್ನಾಗಿದೆ. ಹುಳಿ ಸ್ವಲ್ಪ ಲೈಟ್ ಹುಳಿ, ಸ್ವಲ್ಪ ಲೈಟ್ ಹುಳಿ ಮತ್ತು ಸಿಹಿ ಮಿಕ್ಸ್ ಆಗಿದೆ.
ಹಾಂ ಹ್ಞೂ
ಮತ್ತು ನಾರು ಮಾತ್ರ ತುಂಬ ಕಡಿಮೆ ಇದೆ.
ಹಾಂ
ಇದನ್ನು ನೋಡುವಾಗ ಸಿಪ್ಪೆ ಸಹಿತ ತಿನ್ನುವ ಥರ ಇದೆ.
ನೋಡು ಥರ ಯಾಕೆ ಮಾಡಿಯೇ ನೋಡೋಣಂತೆ.
ಹೌದು, ಕರೆಕ್ಟ್.
ಸಿಪ್ಪೆ ಹೇಗಿದೆ?
ಸಿಪ್ಪೆ ಕೂಡ ತಿನ್ಬೋದು. ಸಿಪ್ಪೆ ಸಿಪ್ಪೆ ಕೂಡ ಹಣ್ಣಿನ ಥರನೇ ಉಂಟು, ಕಹಿ ಇಲ್ಲ.
ಸಿಪ್ಪೆ ಕಹಿಯಾಗಿದೆಯಾ? ಕಹಿ ಇಲ್ವಾ? ನೋಡಂತೆ ಇದು. ಯಾಕಂದರೆ ಒಳ್ಳೆ ಸೀಸನ್ನಲ್ಲಿ ಬರುವಂಥ ಹಣ್ಣುಗಳು ಇನ್ನೂ ಹೆಚ್ಚು ರುಚಿಕರವಾಗಿರ್ಬೋದು. ಅವನು ಹೇಳಿದಾಗೆ ನಾನು ಕೂಡ ಪರೀಕ್ಷೆ ಮಾಡೋಣ, ಅವನಿಗೇನು ಆಗಿಲ್ಲ, ಹಾಗಾಗಿ ಕಣ್ಮುಚ್ಚದೆ ಭಾಳ ಚಂದವಾಗಿ ತಿಂದ್ಕೊಂಡು ಹೇಳ್ದಾನೆ. ನಾನು ಕೂಡ ಟೇಸ್ಟ್ ಮಾಡ್ತೀನಿ. ಹೌದು ಮಿತ್ರರೇ, ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕಸಿ ಮಾವುಗಳಂತಂದರೆ ಸಿಪ್ಪೆ ತಿನ್ನೋದು ಸ್ವಲ್ಪ ಕಷ್ಟ, ಆದರೆ ಅಷ್ಟೊಂದು ಕೆಟ್ಟದಾಗಿ ಏನಾಗಿಲ್ಲ. ಅಂದರೆ ಕಹಿ ಯಾವ ಇರುವಂಥದ್ದು, ಸೊನ್ನೆ ಇರುವಂಥದ್ದು, ಗಂಟ್ಲಿಗೆ ಹಿಡ್ಕೊಳ್ಳುವಂಥದ್ದು ಏನಾಗಿಲ್ಲ. ಹಲ್ಲಿಗೆ ಸಿಕ್ಕಾಕೊಳ್ಳುವಂಥದ್ದು, ನಾರಿ ಇಲ್ದಿದ್ದ ಕಾರಣ ಆ ಥರ ಸಮಸ್ಯೆ ಬರೋಲ್ಲ. ಗುಂಡಗಾಗಿರುವಂಥದ್ದು, ಪರಿಮಳವಾಗಿರುವಂಥದ್ದು, ಒಂದು ರುಚಿಕರವಾದಂಥ ಗಟ್ಟಿ ಹಣ್ಣಿದು. ಮೂರು ದಿವಸ ಕಳೆದ್ರೂ ಕೂಡ ತುಂಬ ಹಣ್ಣು ಗಟ್ಟಿಯಾಗಿದ್ದು ರುಚಿಕರವಾಗಿರುವಂಥದ್ದು. ಹೇಗೆ ನಮ್ಮ ಫ್ರೆಂಡ್ಸ್ಗಳ ಜೊತೆ ಮತ್ತೆ ಇನ್ನೊಂದಷ್ಟು ಹಣ್ಣುಗಳನ್ನು ತಗೊಂಡು ನಾವು ಮುಂದಕ್ಕೆ ಬರೋಣಲ್ಲ.
ಹೌದು.
ಅಲ್ಲಿವರೆಗೂ Balanja Farms ಯೂಟ್ಯೂಬ್ ಚಾನಲನ್ನು
ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.
ಧನ್ಯವಾದಗಳು.